ವರ್ಕು ನಮ್ಮದು ಕ್ರಿಯೇಟಿವಿಟಿ ತುಂಬ ಇಷ್ಟ ಆಗಿ ಕರ್ನಾಟಕದ ಎರಡು ಪ್ರಖ್ಯಾತ ಚಾನಲ್ ಸರ್, ಜೀ ಕನ್ನಡ ಮತ್ತು ಕಲರ್ಸ್ ಕನ್ನಡಗೂ ಕೂಡ ನಾವೇ ಮಾಡ್ಕೊಡ್ತಾ ಇದ್ದೀವಿ. ತುಂಬ ಕ್ರಿಯೇಟಿವಿಟಿಯಿಂದ ಇಷ್ಟಪಟ್ಟು ಶಿವಣ್ಣನವರು ಟಗರು ಫಿಲಮ್ ಓಪನಿಂಗ್ ಇನ್ವಿಟೇಷನು ಕೂಡ ನಾವೇ ಮಾಡಿದ್ದೀವಿ. ಮತ್ತು ಅವರು ಇದ್ರ ಜೊತೆಲಿ ಕೂಡ ಅವರ ಮಗಳ ಮದುವೆ ಕಾರ್ಡು ಕೂಡ ನಾವೇ ಮಾಡಿದ್ವಿ ಸರ್. ಬೆಂಗಳೂರಲ್ಲಿ ಎಷ್ಟೊಂದು ಜನ ಪ್ರೆಸ್ ಇದೆ, ಎಷ್ಟೆಷ್ಟು ದೊಡ್ಡ ದೊಡ್ಡ ಪ್ರೆಸ್ ಇದೆ ಸರ್, ಎಷ್ಟೆಷ್ಟು ಯಾವ್ಯಾವ ಥರ ಎಲ್ಲ ಥರನೂ ಮಾಡ್ತಾರೆ. ನಮ್ಮ ಕಾನ್ಸೆಪ್ಟ್ನ ತುಂಬ ಇಷ್ಟಪಟ್ಟು ಶಿವಣ್ಣ ಕರ್ದಿ ಅವ್ರ ಮಗಳ ಮದುವೆ ಕಾರ್ಡು ಕೂಡ ನಾವೇ ಮಾಡ್ಕೊಂಡಿದ್ದೀವಿ ಸರ್.
ಸರ್, ನಿಮ್ಮ ಕ್ರಿಯೇಟಿವ್ ಬಗ್ಗೆ ಸಾಕಷ್ಟು ಕೇಳಿದ್ವಿ, ತುಂಬಾ ಕ್ರಿಯೇಟಿವ್ ವರ್ಕ್ ಎಲ್ಲ ಮಾಡ್ತೀರಾ ಅಂತ. ಏನ್ ಸರ್ ಇದು ಕ್ರಿಯೇಟಿವ್ ವರ್ಕ್ ಏನೆಲ್ಲ ಮಾಡ್ತೀರಾ? ಜನ ಏನ್ ಕೇಳ್ತೀರಾ ಈ ಕ್ರಿಯೇಟಿವ್ನೆಸ್ ನಲ್ಲಿ ತಮ್ಮ ಕಂಪ್ನಿ ಕಡೆಯಿಂದ?
ಸರ್, ತುಂಬ ಜನ ಬದಲಾವಣೆ ಕೇಳ್ತಾನೆ ಇರ್ತಾರೆ. ದಿನ ದಿನ ಒಂದೊಂದು ಬಾಕ್ಸ್ ಮಾಡ್ತಾನೆ ಇರ್ತೀವಿ. ಹೆವಿ ಕ್ರಿಯೇಟಿವಿಟಿ ಎಷ್ಟೇ ಮಾಡಿದ್ರು ಕೂಡ ಜನ ಕೇಳ್ತಾನೆ ಇರ್ತಾರೆ. ಇವಾಗ ನೋಡಿ, ಲಾಸ್ಟ್ ಟೈಮ್ ಶಿವಣ್ಣವ್ರಿಗೆ ಸರ್ ನಾವು ಒಂದು ರಿಜಿಡ್ ಬಾಕ್ಸಸ್ ಮಾಡ್ತೀವಿ ಸರ್.
ಏನ್ ಬಾಕ್ಸ್ ಸರ್, ಏನ್ ಬಾಕ್ಸ್ ಮಾಡೋದು?
ಚಾಕ್ಲೇಟ್ಗೆ, ಗಿಫ್ಟ್ಗೆ, ಜ್ಯುವೆಲರಿ ಬಾಕ್ಸ್ಗೆ, ರಿಟರ್ನ್ ಗಿಫ್ಟ್ಗೆ, total all in one gift, return gift, printing total ಎಲ್ಲ ನಮ್ಮದೇ ಸರ್ ಯೂನಿಟ್ ಫುಲ್ಲು.
ಓಕೆ.
ಬಟ್ ಇವಾಗ ನೋಡಿ, ಲಾಸ್ಟ್ ಟೈಮು ಶಿವಣ್ಣವ್ರಿಗೆ ಮಾಡಿದ್ವಿ. ಇದು ಟಗರು ಫಿಲಮ್ ಓಪನಿಂಗ್ ಇದೆ ಸರ್ ಇದು ಶಿವಣ್ಣವ್ರದ್ದು. ಆಮೇಲೆ ಪೂರ್ತಿ ನಾವೇ ಮಾಡಿ ಸರ್ ಅದು ಸಟ್ಟು ಫುಲ್ಲು.
ಇದೆಲ್ಲ ಪೂರ್ತಿ ನೀವೇ ಮಾಡಿದ್ದ? ಹಾ, ಏನು?
ಇದು ಸಪರೇಟ ಬರುತ್ತೆ ಸರ್ ಇದು.
ಓಕೆ.
ಇದು ಆಲ್ಬಮು
ಏನ್ ಡಿಫ್ರೆಂಟ್ ಇದ್ರಲ್ಲಿ ನೀವು ಮಾಡಿದ್ದಂದ್ರೆ ಇದು ಜಸ್ಟ್
ಸರ್. ಇದು laser cutting full.
Laser cut.
ಹಾಂ,
ಈ ತರ ಎಲ್ಲೂ ಮಾಡಿರ್ಲಿಲ್ಲ ಅಲ್ಲ?
ಇಲ್ಲ, ಇನ್ನು ಇದು ಮಾಡಿ ಮತ್ತೆ ಸುಮಾರು ವರ್ಷ ಆಯ್ತು ಸರ್ ಇದು ಶಿವಣ್ಣವ್ರದ್ದು ಟಗರು ಫಿಲಮ್ ಬಂದಮೇಲೆ.
ಟಗರು ಫಿಲಿಂ ಬಂದ ಟೈಮಲ್ಲಿ ಏನಂದ್ರು ಇದು ನೋಡಿ?
ಹಾಂ, ತುಂಬ ಖುಷಿ ಪಟ್ರು ಸರ್ ಶಿವಣ್ಣ.
ಹಾ,
ಸೂರ್ಯ ಅವರಿಂದ ಬಂದಿರೋದು ನಮ್ಮ ಸರು ಮತ್ತು ಇನ್ನೊಬ್ಬರು ಸರ್ ಹೋಗಿ ಅವ್ರ ಹತ್ರ ಮಾತಾಡ್ಕೊಂಡು ನಾವೇ ಮಾಡಿ ಸರ್ ಇದು.
ಓಕೆ, ಇದೆಲ್ಲ ನೀವೇ ಮಾಡಿರೋದು? ಓಕೆ, ಓ ಚೆನ್ನಾಗಿದೆ.
ಶಿವಣ್ಣ ಏನಂದ್ರು?
ಶಿವಣ್ಣ ಕೇಳಿಲ್ಲ ಸರ್, ಇವ್ ನಮ್ಮ ಸರ್ ಮತ್ತೆ ಬೇರೆ ಹೋಗಿದ್ರು. ಬಟ್ ಇಷ್ಟಪಟ್ಟಿದ್ದು ಇವರು ಸೂರ್ಯ ಅವರು ಇಷ್ಟಪಟ್ಟಿದ್ರಂತೆ ಸರ್.
ಇಷ್ಟಪಟ್ಟರು ಯಾರು? ಇದು ಲೇಸರ್ ಕಟಿಂಗ್ ಸರ್, ಇದನ್ನೆಲ್ಲ ಮಾಡ್ತೀರಾ ನೀವು ಈ ತರ?
ಇದು ಲೇಸರ್ ಕಟಿಂಗ್ ಬಂದು ಔಟ್ ಸೋರ್ಸಲ್ಲಿ ಮಾಡ್ಕೋತೀವಿ ಸರ್ ಇದು.
ಬಟ್ ಡಿಸೈನ್ ಎಲ್ಲ ನಿಮ್ದೆ ಕ್ರಿಯೇಟಿವ್.
ಹಾಂ, ಫುಲ್ ಕ್ರಿಯೇಟಿವಿಟಿ ಎಲ್ಲ ನಮ್ಮದೇನೆ ಸರ್ ಫುಲ್ಲು.
ಓಕೆ, ನೆಕ್ಸ್ಟ್ ಏನೆಲ್ಲ ಮಾಡಿದ್ದೀರಾ ಸರ್ ಡಿಸೈನ್?
ಸರ್ ಇದು ನೋಡಿ ಮೆನೋ ಕಾರ್ಡು.
ಈಗ ತುಂಬಾ ಬದಲಾವಣೆ ಆಗಿದೆ ಅಲ್ಲ, ಬಹಳಷ್ಟು ಕ್ರಿಯೇಟಿವ್ ಇದರಲ್ಲಿ ಜನನು ಹಂಗೆ ಕೇಳ್ತಾರೆ ಅನ್ಸುತ್ತೆ.
ಹಾಂ ಸರ್, ಇವಾಗ ಇದು ಮಾಡಿದ್ದು ಲಾಸ್ಟ್ ಸರ್ ಇದು. ಇದು ಸಿಂಪಲ್ ಸರ್ ಇವಾಗ ಇಷ್ಟೇ. ಮತ್ತು ನೆಕ್ಸ್ಟ್ ಇದು ಟೇಬಲ್ ಸ್ಟ್ಯಾಂಡ್ ಸರ್ ಇದು.
ತುಂಬಾ ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೈಲ್ ಎಲ್ಲ ಮಾಡ್ತಾ ಇದ್ದೀರಾ.
ಹಾಂ ಸರ್. ಮತ್ತು ಇದು ನೋಡಿ ಸರ್, ಇದು ಬಂದು ಓಪನಿಂಗ್ದು ಸರ್ ಇದು. ಡೋರ್ ಓಪನ್ ಮಾಡಿದ್ರೆ ಕ್ಲೋಸಿಂಗ್, ಅವ್ರಿಗೆ ಇನ್ವಿಟೇಷನ್ ಸರ್ ಇದು.
ಹಾಗೆ ನೆಕ್ಸ್ಟ್.
ಹಾಂ ಹಾಂ ಸರ್, ಇದು ನೆಕ್ಸ್ಟ್ ಮೆನೋ.
ಇದು ಮೆನು ಕಾರ್ಡ್ಸಾ?
ಮೆನೋ
ಓಕೆ.
ಇದರಲ್ಲಿ ಡಿಫ್ರೆಂಟ್ ಅಂದರೆ ಹೀಗೆ ಸರ್, ಅವ್ರ ಸರ್ವೀಸ್ದು
ವಾ,
ಈ ಥರ ಸರ್ ಇದು.
ಓ ಸೂಪರ್. ಇದೆಲ್ಲ ನೀವೇ ಮಾಡಿರೋದು?
ನಾವೇ ಮಾಡಿದ್ದು ಸರ್ ಇದು. ಎಸ್ ಸರ್ ಇದು.
ಈ ಥರ ಕ್ರಿಯೇಟಿವ್ ಜಸ್ಟ್ ಭಾಳ ಮಾಡ್ತಾ ಇದ್ದೀರಾ, ಅದಕ್ಕೆ ಸಾಕಷ್ಟು ಆರ್ಡರ್ಸ್ಗಳು ಹಿಂಗೆ ಬರ್ತವೆ ಕ್ರಿಯೇಟಿವ್ ಮಾಡಿ ಅಂತ.
ಹಾಂ ಸರ್. ಸರ್ ಇದು ಫೈಲು ISO ಸರ್ಟಿಫಿಕೇಟ್ಗೆ ಮಾಡಿಕೊಟ್ಟಿವಿ ಸರ್ ಇದು.
ಫೈಲ್ ಇದು ಮಾಡಬೇಕು ಅದು.
ಮತ್ತು ಈ ಥರನೂ ಫೈಲ್ ಸರ್ ಇದು, ಬೇರೆ ಸ್ಪೆಷಲ್ ಪೇಪರ್ ಇದು.
ಈ ಥರ ಫೈಲ್ಸ್ ಈ ಥರದ್ದೆಲ್ಲ ಮಾಡ್ತಾನೆ ಇರ್ತೀರಾ?
ಹಾಂ, ಟೋಟಲ್ ಸರ್.
ಹಾಂ
ಇದು ಪೌಚು. ಇದು CKC ಅವ್ರಿಗೆ ಸರ್, ಕೃಷ್ಣಯ್ಯ ಶೆಟ್ಟಿ ಜ್ಯುವೆಲರ್ಸ್ಗೆ.
ಹಾಂ, ಏನು ಇದರಲ್ಲಿ ಏನು ಡಿಫ್ರೆಂಟ್ ಮಾಡಿದ್ರಿ?
ಸರ್ ಇದರಲ್ಲಿ ಬಂದು ಅವರು ನಮಗೆ ಸೀಲ್ ಕೊಟ್ಟಿದ್ರು ಬೆಳ್ಳಿದು. ಅದ್ರ ಪ್ರಕಾರ ಅದು ಡೆಲಿವರಿ ಕಸ್ಟಮರ್ ಹತ್ರ ತಲುಪಿದ್ರು ಕೂಡ ಡ್ಯಾಮೇಜ್ ಆಗದೆ ಇರೋ ಥರ ಹೇಳಿದ್ರು ಸರ್ ನಮಗೆ. ಅದನ್ನ ಸೀಲ್ ತೊಗೊಂಡು ಅದ್ರ ಪ್ರಕಾರ ನಾವು ಈ ಥರ ಬಾಕ್ಸ್ ಮಾಡಿ ಎಲ್ಲೂ ಏನು ಟಚ್ ಆಗದೆ ಇರೋ ಥರ ಕಸ್ಟಮರ್ಗೆ ತಲುಪೋ ಥರ ಕೇಳಿದ್ರು ಸರ್, ನಾವು ಮಾಡಿಕೊಟ್ವಿ.
ಓಕೆ, ಏನು ಇಟ್ಟಿದ್ರು ಸರ್ ಅದರಲ್ಲಿ?
ಇದರಲ್ಲಿ ಬೆಳ್ಳಿ ಮೂರ್ತಿ ಸರ್, ಬೆಳ್ಳಿ ಲಕ್ಷ್ಮಿ ಸರ್.
ಓಕೆ, ಅಂದ್ರೆ ಏನು ಡ್ಯಾಮೇಜ್ ಆಗಬಾರ್ದು ಆ ಥರ.
ಹಾಂ, ಸೇಫ್ಟಿಯಾಗಿ ಹೋಗ್ಬೇಕು ಸರ್ ಅದು. ಬಟ್ ಔಟ್ಸೋರ್ಸು ಇಲ್ಲಿ ಲೋಕಲ್ ಡೆಲಿವರಿ ಎಲ್ಲೇ ಹೋದ್ರೂ ಕೂಡ ಪರವಾಗಿಲ್ಲ, ಸೇಫ್ಟಿಯಾಗಿ ಕೇಳಿದ್ರು ಸರ್ ಅವರು. ಆ ಥರ ಮಾಡಿಕೊಟ್ವಿ ಇದರಲ್ಲಿ.
Okay, nice.
ಮತ್ತೆ ಇದು ಬಾಕ್ಸ್ ಬಂದು ಟ್ರಯಾಂಗಲ್ ನೋಡಿ ಸರ್, ಶೇಪು ಚೇಂಜ್ ಇದೆ.
ಓಕೆ.
ಅವ್ರು ಕೇಳಿದ್ದು ಹಾಗೇನೆ ಡಿಫ್ರೆಂಟಾಗಿ
ಹಾಂ, ಸೊ ಯಾರು ಯಾವ ಟೈಪಲ್ಲಿ ಕೇಳ್ತಾರಲ್ಲ ನೀವು ಮಾಡ್ಕೊಡ್ತೀರಾ?
ಲಕ್ಷ್ಮಿ. ಹಾಂ ಸರ್, ಬಟ್ ನಮಗೆ ಕೊಟ್ಟರೆ ಲಕ್ಷ್ಮಿನೂ ಈ ಏನು ಡಿಸೈನ್ ಇದೆಯಲ್ಲ ಸರ್, ಇದೇ ಥರ ಇದ್ದಿದ್ದು. ಬಟ್ ಅವ್ರ ಬಾಕ್ಸ್ ಕೇಳಿದ್ದು ಇದೇ ಶೇಪಲ್ಲಿ ಸರ್.
ನೈಸ್.
ಮತ್ತೆ ಇದು ಹೋಟೆಲ್ ಬಾಕ್ಸ್ ಸರ್, ಇದು ಹೋಟೆಲ್ ಬಾಕ್ಸ್ ಸರ್ ಇದು.
ಹೋಟೆಲ್ದು ಬಾಕ್ಸ್. ಓಕೆ.
ಹಾಂ,
Gift box.
Gift box ಅಂದರೆ ಕಸ್ಟಮರ್ಗೆ ರಿಟರ್ನ್ ಗಿಫ್ಟ್ ಕೊಡ್ತಾರೆ ಸರ್ ಇದು. ಮತ್ತೆ ಇದು ಲಾಸ್ಟ್ ಟೈಮ್ ನೋಡಿ ಸರ್, ಮೊನ್ನೆ ಇಷ್ಟೆಲ್ಲ ಮಾಡಿದ್ವಿ ಇಷ್ಟು ದಿವಸ. ಇದು ಒಲವು ಅಂತ ಒಂದು ಹೊಸ ಪ್ರಾಡಕ್ಟ್ ಸರ್ ಇದು.
ಏನಿದು?
ಚಾಕ್ಲೇಟ್ ಬಾಕ್ಸ್ ಸರ್ ಇದು,
ಓಕೆ.
ಡಿಫ್ರೆಂಟ್ ಸರ್ ಇದು. ಇದರಲ್ಲಿ ಚಾಕ್ಲೇಟ್ಸ್ ಇರುತ್ತೆ ಸರ್ ಇಲ್ಲಿ.
ನೈಸ್. ಈ ಚಾಕ್ಲೇಟ್ ಬಾಕ್ಸ್ ತರ ಈ ಡಿಸೈನ್ ಮಾಡಿ
ಹಾಂ ಸರ್, ಈ ಥರ ಡಿಸೈನ್ ಸರ್ ಇದು.
ಇದ್ರೊಳಗಡೆ ಚಾಕ್ಲೇಟ್ಸ್ ಇದೆ. ಚಾಕ್ಲೇಟ್ಸ್ ಮಾತ್ರ ಇಡ್ಬೋದು, ಬೇರೆ ಏನ್ ಬೇಕಾದ್ರೂ ಇಡ್ಬೋದು.
ಚಾಕ್ಲೇಟ್ಸ್ ಇದೆ ಸರ್. ಬೇರೆ ಏನು ರಿಟರ್ನ್ ಗಿಫ್ಟ್ಗೆ ಏನಾದ್ರೂ ಮಾಡ್ಬೋದು ಸರ್ ಇದು. ಇದು ಚಾಕ್ಲೇಟ್ ಸರ್ ಇದು.
ಇದು ರಿಟರ್ನ್ ಗಿಫ್ಟ್.
ನ್ಯೂ ಇಯರ್ಗೆ ಮಾಡಿದ್ದೀವಿ ಸರ್ ಇದು.
ಓಕೆ, ಅಂದ್ರೆ ರಿಟರ್ನ್ ಗಿಫ್ಟ್ಸ್ ಆಗಿ.
ಹಾಂ ಸರ್, 9 ಚಾಕ್ಲೇಟ್ ಬಾಕ್ಸಸ್ ಸರ್ ಇದು.
ಈ ಡಿಸೈನ್ ಬಗ್ಗೆ ಹೇಳೋದಾದ್ರೆ ಹಿಂಗೆ ಏನಿದೆ ಇದು ವಿಶೇಷತೆ?
ಸರ್ ಇದು ಕ್ರಿಯೇಟಿವಿಟಿ ಇದೆ. ಆ್ಯಕ್ಚುಲಿ ವೆಡ್ಡಿಂಗ್ ಕಾರ್ಡ್ಗೆ ಡಿಸೈನ್ ತೊಗೊಂಡಿದ್ರು ಸರ್ ಇದು. ನಮ್ಮ ಫ್ರೆಂಡ್ ಒಬ್ಬರು ವೆಡ್ಡಿಂಗ್ ಕಾರ್ಡ್ಗೋಸ್ಕರ ಡಿಸೈನ್ ಮಾಡಿದ್ರು.
ಓಕೆ.
ಬಟ್ ಇದೇ ನಮ್ಮ ಫ್ರೆಂಡು ವೆಡ್ಡಿಂಗ್ ಕಾರ್ಡ್ಗೋಸ್ಕರ ಡಿಸೈನ್ ಮಾಡಿದ್ರು. ಮತ್ತೆ ಅವರು ನಮ್ಮ ಫ್ರೆಂಡು ಇದನ್ನ ಬಾಕ್ಸ್ ಕಾನ್ಸೆಪ್ಟ್ ಅಲ್ಲಿ ಯಾಕೆ ಮಾಡಬಾರ್ದು, ಬೇರೆ ಏನಾದರೂ ಡಿಫ್ರೆಂಟ್ ಆಗಿ ಮಾಡ್ಬೋದಲ್ಲ ಅಂದ್ಬಿಟ್ಟು ಅವ್ರು ಅದನ್ನೇ ಕಾನ್ಸೆಪ್ಟ್ ಇಟ್ಕೊಂಡು ಚಾಕ್ಲೇಟ್ ಬಾಕ್ಸ್ ಮಾಡಿದ್ರು ಸರ್ ಇದು.
ಇದ್ರ ಟೆಕ್ಸ್ಟ್ ಆ ಥರದ್ದೆಲ್ಲ ಬರ್ಸಿದ್ದೀರಾ?
ಹಾಂ ಸರ್, ಎಲ್ಲ ಥರನೂ ಇದೆ ಸರ್.
ಇಲ್ಲಿ ಅವ್ರ ಮನೆತನದ ಹೆಸರು, ಕಂಪ್ನಿ ಪ್ರಾಡಕ್ಟ್ ಆ ಥರದ್ದು ಏನ್ ಬೇಕಾದ್ರೆ ಹಾಕ್ಬೋದಾ?
ಹಾಂ, ಕಂಪ್ನಿ ಹೆಸರು ಇದು. ಮದುವೆ ಕಾರ್ಡು ಕೂಡ, ಮದುವೆಗೆ ರಿಟರ್ನ್ ಗಿಫ್ಟು ಕೂಡ ಕೊಡ್ಬೋದು ಸರ್ ಬಾಕ್ಸ್ ಇದು. ವೆಡ್ಡಿಂಗ್ ಕಾರ್ಡು ಬೇರೆ ಇಲ್ಲಿ ಇಟ್ಬಿಟ್ಟು ಈ ಥರ ಅವ್ರದ್ದು ಹುಡುಗ ಹುಡುಗಿ ಹೆಸರು, ಮತ್ತೆ ಇಲ್ಲಿ ಇವಾಗ ರಿಟರ್ನ್ ಗಿಫ್ಟ್ಗೆ ಏನಾದರೂ ಸ್ವೀಟ್ ಕೊಡ್ಬೇಕಲ್ಲ ಸರ್, ಅದ್ರ ಬದಲು ಇದು ಚಾಕ್ಲೇಟು ಮಾಡ್ಕೋಬೋದು ಈ ಥರ.
ಓಕೆ. ತುಂಬಾ ಕ್ರಿಯೇಟಿವ್ ಮಾಡ್ತಾ ಇದ್ದೀರಾ.
ಹಾಂ ಸರ್.
ಸೊ ಸಾಕಷ್ಟು ಬೇಡಿಕೆ ಬರ್ತಾ ಇದೆ ಅದಕ್ಕೆ.
ಮತ್ತೆ ಇದು ವೆಡ್ಡಿಂಗ್ ಕಾರ್ಡು ಸರ್, ಇದು ಗೃಹ ಪ್ರವೇಶ ಆಂಧ್ರ ಅವ್ರದ್ದು.
ಓಕೆ,
ಇದು ಬಂದು ಫೈಲಿಂಗ್ ಸರ್, ಫುಲ್ಲು ಫೈಲ್ ಅಂದರೆ ಇದು
ಅಂದ್ರೆ ಕೋಟ್.
ಗೋಲ್ಡ್ ಕೋಟಿಂಗ್ ಥರ ಸರ್ ಇದು.
ಓಕೆ.
ಇದನ್ನ ಮಾಡಿದ್ವಿ. ಮತ್ತೆ ಇದು ಕಾರ್ಡ್ ಬಂದು ನೋಡಿ ಸರ್, ಥಿಕ್ನೆಸ್ ಬೇರೆ.
ಹಾಂ ಹಾಂ.
ಬಟ್ ಇದನ್ನ ಅವರು ಹೇಗೆ ಅವ್ರ ಮನೆ ಮೇಲೆ ಡಿಸೈನ್ ಇದೆ ನೋಡಿ, ಆ ಥರ ಕೇಳಿದ್ರು ಸರ್ ಅವರು.
ಓಕೆ.
ಅದೇ ಪ್ರಕಾರ ನಾವು ಮನೆ ಮೇಲೆ ಡಿಸೈನ್ ಅವ್ರು ಕೇಳಿದ್ರು, ಅದೇ ಪ್ರಕಾರ ನಾವು ಮಾಡ್ಕೊಟ್ಟಿದ್ದೀವಿ ಸರ್ ಇದು.
ಮನೆ ಮೇಲೆ ಇರೋ ಡಿಸೈನ್. ಈ ತರ ಇದೆಯಂತ ಮನೆ ಮೇಲೆ ಡಿಸೈನ್.
ಹಾಂ ಸರ್.
ಹೌದು.
ಇದು ಫೋಟೋ ಬಂದು ಅವ್ರ ಮನೆಯೇ ಸರ್ ಇದು. ಮತ್ತೆ
ಓಕೆ, ಅದ್ರ ಮೇಲೆ ಈ ಥರ ಡಿಸೈನ್ ಇದೆ ಅಂತ
ಹಾಂ, ಈ ಥರ ಡಿಸೈನ್ ಇದೆ,
ಅದೇ ಥರ ಮಾಡಿಕೊಟ್ಟಿದ್ದೀರಿ.
ಅದೇ ಥರನೇ ಮಾಡ್ಕೊಂಡಿದ್ದೀವಿ ಸರ್. ಮತ್ತು ಇದು ಕ್ರಿಸ್ಮಸ್ಗೆ ಸರ್, ಇದು ಲಾಸ್ಟ್ ಟೈಮ್ ಅಂದರೆ ಕ್ರಿಸ್ಮಸ್ ಟೈಮಲ್ಲಿ ಆ ಹೋಟ್ಲವ್ರಿಗೆ ಮೆನೋ ಕಾರ್ಡ್ ಬೇಕಾಗಿ ಸರ್. ಇದು ಮುಂದೆಗಡೆ ಕ್ರಿಸ್ಮಸ್ದು ಅಡ್ವಾಂಟೇಜು, ಹಿಂದೆಗಡೆ ಮೆನೋ.
ಹ್ಞೂ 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 ನೈಸ್.
ಮೊನ್ನೆ ದಸರಾಗೆ ರಿಟರ್ನ್ ಗಿಫ್ಟು ಸರ್ ಇದು ಪರ್ಫ್ಯೂಮು ಒಂದು ಕಂಪ್ನಿ ಕೇಳಿದ್ರು, ಅವ್ರಿಗೆ ಬಂದು ನಾವು ಇದು ಫೈಲು ಸರ್, ಗೋಲ್ಡ್ ಫೈಲು.
ಹ್ಞೂ ಹ್ಞೂ
ಇದ್ರೊಳಗಡೆ 4 ಪರ್ಫ್ಯೂಮ್ ಬಾಟ್ಲಿ ಇರುತ್ತೆ ಸರ್ ಇದರಲ್ಲಿ.
ಓಕೆ, ಈ ಥರ.
ಈ ಥರ ಕೇಳಿದ್ರು ಸರ್ ಅವರು. ಇದು ವಿಂಡೋ ಒಳಗಡೆ ಇದು ಏನಂದರೆ ನೇಮ್ ಕಾಣಬೇಕು, ಯಾವ್ದು ಕೊಡ್ತಾ ಇದೀವಿ ಅಂತೆ, ಅದಕ್ಕೋಸ್ಕರ ಸರ್. ಸರ್ ಇದು ಕೋಕೋನಂತೆ.
ಹ್ಞೂ
ಇದು ಮನೆಯಲ್ಲಿ ಕುತ್ಕೊಂಡು ಅವರು ವರ್ಕ್ ಮಾಡ್ತಾರೆ ಸರ್ ಅವರು.
ಓಕೆ.
ಅಂದರೆ ಆನ್ಲೈನ್ ಬಿಸ್ನೆಸ್ಸು, ಆನ್ಲೈನ್ ಸೇಲ್ಗೋಸ್ಕರ ನಮಗೆ ಏನಾದರೂ ಒಂದು ಕಾನ್ಸೆಪ್ಟ್ ಕೇಳಿದ್ರು, ನಾವು ಅವ್ರಿಗೆ ಈ ಥರ ಬಾಕ್ಸ್ ಸಜೆಷನ್ ಮಾಡಿ ಕೊಟ್ಟಿದ್ದು ಸರ್ ಅವ್ರಿಗೆ.
ಹ್ಞೂ
ಸೇಫ್ಟಿಯಾಗಿ ಹೋಗ್ಬೇಕು ಕಸ್ಟಮರ್ಗೆ ಅಂತ.
ಹ್ಞೂ ಹ್ಞೂ ಓಕೆ, ನೈಸ್.
ಇದು ರೀಸೆಂಟ್ ಕ್ರಿಸ್ಮಸ್ಗೆ ಸರ್,
ಓಕೆ,
ರಿಟರ್ನ್ ಗಿಫ್ಟು recent ಕ್ರಿಸ್ಮಸ್ಗೆ
ರಿಟರ್ನ್ ಗಿಫ್ಟ್ ಜಾಸ್ತಿ ಬರುತ್ತೆ ಅನ್ಸುತ್ತೆ ನಿಮಗೆ.
ರಿಟರ್ನ್ ಗಿಫ್ಟ್ ಜಾಸ್ತಿ ಸರ್ ನಮಗೆ.
ಓಕೆ.
ಇಲ್ಲಿ ಡ್ರೈ ಫ್ರೂಟ್ಸ್ ಬಾಟ್ಲು, ಇಲ್ಲಿ ಅವ್ರದ್ದು ಗಿಫ್ಟ್ ಐಟಮು, ಇಲ್ಲಿ ಬಂದು ಹೂವೆಲ್ಲ ಇದು ಮಾಡಿ ಕೊಡ್ತಾರಂತೆ ಸರ್ ಅವರು.
ಹ್ಞೂ ಹ್ಞೂ ಓಕೆ.
ಸರ್ ಇವಾಗೆಲ್ಲ ಇಷ್ಟೆಲ್ಲ ಮಾಡಿದ್ವಿ, ಎಲ್ಲ ನೋಡಿ ನಮ್ಮನ್ನ ತುಂಬ ಇಷ್ಟಪಟ್ಟು ಕಲರ್ಸ್ ಕನ್ನಡದವ್ರ ಕಡೆಯಿಂದ ಆರ್ಡರ್ ಬಂತು ಸರ್. ಮತ್ತೆ ನಮಗೆ ನಮ್ಮ ಸರ್ ಇದ್ದಾರೆ ಒಬ್ಬರು ಕಲರ್ಸ್ ಕನ್ನಡದಲ್ಲಿ, ಹರಿ ಸರ್ ಅಂತೆ.
ಓ ಹಾಂ, ಓಕೆ. ಕಲರ್ಸ್ ಕನ್ನಡದಲ್ಲಿ ಬಂದಿದೆ.
ಇನ್ವಿಟೇಷನ್ನು, ಹಾಂ ಸರ್ ಇನ್ವಿಟೇಷನ್ನು ಈ ವರ್ಷ ಅನುಬಂಧ ಅವಾರ್ಡ್ ಇದೆ ಸರ್. ಇದು 11ನೇ ತಾರೀಕು ಫಂಕ್ಷನ್ ಇದೆ ಸರ್.
ಓಕೆ, ಇದು ಪೂರ್ತಿ ಡಿಸೈನ್ ನೀವೇ ಮಾಡಿ.
ಪೂರ್ತಿ ನಮ್ಮದೇ ಸರ್ ಇದು ಡಿಸೈನು. ನಮ್ಮ ಹರೀಶ್ ಸರ್ ಇದ್ದಾರೆ ಸರ್ ನಮ್ಮ ಜೊತೆಲಿ.
ಹ್ಞೂ
ಇದು ಏನಲ್ಲಪ್ಪು
ಓಕೆ, ಇದರಲ್ಲಿ ಏನೇನು ಡಿಫ್ರೆನ್ಸ್ ಮಾಡಿದ್ದೀರಾ?
ಸರ್. ಇದರಲ್ಲಿ ಬಂದು ಕಾರ್ಡು ಸ್ಪೆಷಲ್ಲು, ಇದರಲ್ಲಿ ಬಂದು ವೆಲ್ವೆಟ್ ಲ್ಯಾಮಿನೇಷನ್ ಸರ್.
ಏನು ಸ್ಪೆಷಲ್ ಸರ್ ಇದರಲ್ಲಿ?
ಇದು ಫೀಲ್ ನೋಡಿ ಸರ್ ಮುಟ್ಟಿದ್ರೆ.
ಓಕೆ. ಹಾಂ.
ಓಕೆ, ಇವಾಗ ನಾರ್ಮಲ್ ಕಾರ್ಡ್ ಮಾಡಿದ್ರೆ ಈ ಥರ ಫೀಲ್ ಇರುತ್ತೆ.
ಹ್ಞೂ ಹ್ಞೂ
ಇದು ಹೆಂಗಿದೆ ಸರ್ ಫೀಲ್?
ಓಕೆ, ಇಷ್ಟಪಟ್ಟಿದ್ದಾರೆ ಅವರು.
ತುಂಬ ಇಷ್ಟಪಟ್ಟರು ಸರ್ ನಮಗೆ. ಆಮೇಲೆ ಈ ಥರ ಒಂದು, ಮತ್ತು ಇದು ಬಾಕ್ಸ್ ಸರ್ ಇದು.
ಓಕೆ. ಓ, ಈ ಥರದ್ದು.
ಇದ್ರೊಳಗಡೆ ಇಲ್ಲಿ ಚಾಕ್ಲೇಟ್ ಸರ್, ಇಲ್ಲಿ ಚಾಕ್ಲೇಟು, ಇಲ್ಲಿ ಚಾಕ್ಲೇಟ್
ಹಾಂ, ನಿಮ್ಮ ಕ್ರಿಯೇಟಿವಿಟಿಗೆ ಇಷ್ಟಪಟ್ಟು ಅವರು ನಿಮ್ಮ ಹತ್ರ ಮಾಡಿಸಿದ್ದಾರೆ.
ಮಾಡಿಸಿದ್ದಾರೆ ಸರ್. ಮತ್ತು ಇದಕ್ಕೆ ಒಂದು ಕ್ಯಾರಿ ಬ್ಯಾಗ್ ಸರ್. ಇದಕ್ಕೆ
ಹಾಂ, ಪೂರ್ತಿ ನೀವೇ ಮಾಡಿರೋದು ಅದೇ?
ಪೂರ್ತಿ ನಾವೇ ಸೆಟ್ ಮಾಡಿದ್ದೀವಿ ಸರ್ ಇದು.
ಓಕೆ.
ನೈಸ್. ತುಂಬಾ ಕ್ರಿಯೇಟಿವ್ ಮಾಡ್ತಾ ಇದ್ದೀರಾ,
ಹಾಂ ಸರ್.
ಅದಕ್ಕೆ ಆರ್ಡರ್ಸ್ಗಳು ಸಿಗ್ತಾ ಇದೆ ಅನ್ಸುತ್ತೆ ಅಲ್ವಾ? ಆ ಥರ ಕ್ರಿಯೇಟಿವ್.
ಹಾಂ ಸರ್. ಆಮೇಲೆ ಇದೊಂದು ಮಾಡಿದೆ ಸರ್ ಬಾಕ್ಸು.
ಕಾಮನ್ ಬಾಕ್ಸ್ಗಳಿಗೆ ಈಗ
ಇದು ಕಾಮನ್ ಬಾಕ್ಸ್ ಸರ್ ಇದು.
ಅಲ್ಲ, ಅದೇ ತರ ಈಗೆಲ್ಲ ಡಿಸೈನ್ ಕೇಳ್ತಾ ಇದ್ದಾರೆ ಜನ
ಹಾಂ ಸರ್, ಅಂದರೆ ಕಾಮನಲ್ಲಿ ಡಿಫ್ರೆಂಟ್ ಕೇಳ್ತಾ ಇದ್ದಾರೆ ಸರ್ ಇವಾಗ.
ಈಗ. ಈಗ ಅವ್ರದವ್ರದೇ ಕಂಪ್ನಿ ಬ್ರ್ಯಾಂಡೆಡ್ ಆ ಥರದ್ದನ್ನೆಲ್ಲ ಮೆನ್ಷನ್ ಮಾಡಿ ಮಾಡಿ ಅಂತ.
ಹಾಂ ಸರ್. ಇದು ಬಂದು ರಿಟರ್ನ್ ಗಿಫ್ಟ್ ಸರ್ ಇದನ್ನು.
ಸ್ವೀಟ್ ಬಾಕ್ಸ್
ಡ್ರೈ ಫ್ರೂಟ್ ಸರ್ ಇದು.
ಎಲ್ಲ ಮಾಡ್ಕೊಡ್ತೀರಾ ನೀವು?
ಹಾಂ sir,
A to Z.
A to Z. ಮತ್ತು ಇವಾಗ ರೀಸೆಂಟಲ್ಲಿ ಇದು ಕೇರಳ ಸರ್ ಇದು.
Box.
ಬಟ್ಟೆ ಲೇಡೀಸ್ದು ಇದ್ರ ಸ್ಕಿನ್ ಬಟ್ಟೆ ಸರ್ ಇದು.
Okay. ಹ್ಮ್
ಇದು ತುಂಬ ವರ್ಷದಿಂದ ಮಾಡಿಸ್ತಾ ಇದ್ದಾರೆ ಸರ್ ನಮ್ಮ ಹತ್ರ.
ಹ್ಮ್
ಆಮೇಲೆ ಇದು ಟೇಬಲ್ ಸ್ಟ್ಯಾಂಡ್ ಸರ್ ಇದು. ಇವಾಗ ಮೆಡಿಕಲಲ್ಲಿ ಡಾಕ್ಟರ್ಸ್ಗೆ ಇಲ್ಲಿ ಪೇಪರ್ ಕಟ್ ಮಾಡಿ ಇಕ್ತಾರೆ ಸರ್ ಅವರು.
ಹ್ಮ್ ಹ್ಮ್ ಓಕೆ.
ಇಲ್ಲ ಇದು ಇಲ್ಲಿಂದ ಪೇಪರ್ ತಗೊಂಡು ಬರೆಯೋದು. ಇಲ್ಲಿ ಕ್ಯಾಲೆಂಡರ್ ಮೆನೋ ಬರುತ್ತೆ ಸರ್ ಇದ್ರ ಮೇಲೆ.
ಹ್ಮ್ ಹ್ಮ್ ಆ ಥರ ಜನ ಏನ್ ಕೇಳ್ತಾರೆ ಆ ಥರ ಮಾಡ್ಕೊಡ್ತೀರಾ?
ಹಾಂ ಸರ್.
ನೀವೇ ಐಡಿಯಾಸ್ ಕೊಡ್ತೀರಾ ಅಥವಾ ಅವರು ಕೇಳ್ತಾರಾ?
ಸರ್ ಅವ್ರ ಹತ್ರ ಇರೋ ಕಾನ್ಸೆಪ್ಟ್ನ ಹೇಳ್ತಾರೆ, ಬಟ್ ನಮ್ಮ ಹತ್ರ ಸರ್ ಈ ಥರ ಚೇಂಜ್ ಇದೆ, ಇವಾಗ ನಾವು ಈ ಥರ ಮಾಡಿದ್ರೆ ನಿಮ್ಗೆ ಓಕೆನಾ ಅಂತ ಕೇಳ್ತೀವಿ. ಇದು ಬಂದು ದೀಪಾವಳಿ ಟೈಮ್ ಗಿಫ್ಟ್ ಕೊಟ್ಟಿವಿ ಸರ್ ಇದು ಬಾಕ್ಸು. ಅವರು ಕೊಟ್ಟಿದ್ದೊಂದು ಕಾನ್ಸೆಪ್ಟು ನಾವು ಈ ಥರ ಮಾಡಿದ್ವಿ ಸರ್. ಆಮೇಲೆ ಇಲ್ಲಿ ಡ್ರೈ ಫ್ರೂಟ್ಸು, ಚಾಕ್ಲೇಟ್ಸು, ಇಲ್ಲಿ ಮೇಲೆ ಅವ್ರದ್ದು ಏನೋ ಮೆಸೇಜ್ ಇರುತ್ತೆ ಅದು ಕೊಡ್ತಾರೆ ಸರ್ ಇದ್ರ ಮೇಲೆ ಈ ಕಾರ್ಡು.
ಓಕೆ. ಈ ತರದ್ ಬಹಳಷ್ಟು ಜನ ಕೇಳ್ತಿದ್ದಾರೆ ಅನ್ಸುತ್ತಲ್ಲ?
ಹಾಂ ಸರ್, ಇದು ಈ ಥರನೇ ಕೇಳ್ತಾರೆ ಸರ್ ಇವಾಗ ಡಿಫ್ರೆಂಟಾಗಿ. ಹಾಂ ಸರ್, ಡಿಸ್ಟ್ರಿಕ್ಟ್ ಸರ್ ಇದು ಡಿಸ್ಟ್ರಿಕ್ಟ್ 6 ಸರ್ ಇದು.
ಓಕೆ ಓಕೆ.
ಅವರು ರಿಟರ್ನ್ ಗಿಫ್ಟ್ಗೆ ತೊಗೊಂಡು ಸರ್ ಇದು.
ಹ್ಮ್
ಸರ್ ಆಬ್ರಿ ಸರ್. ಇವಾಗ ನೋಡಿ ರೀಸೆಂಟ್ ಮೆಟ್ರೋ, ಇದು ನಮ್ಮ ಫ್ರೆಂಡ್ ಅವ್ರದ್ದು, ಬಟ್ ನಾವು ಪ್ರೊಡಕ್ಷನ್ ಮಾಡಿಕೊಟ್ಟಿದ್ದೀವಿ ಸರ್ ಅವ್ರಿಗೆ.
ಓಕೆ. ನಮ್ಮ ಮೆಟ್ರೋ
ನಮ್ಮ ಮೆಟ್ರೋ.
ಇದು ಗಿಫ್ಟ್ ಬಾಕ್ಸ್
ಹಾಂ, ರಿಟರ್ನ್ ಗಿಫ್ಟ್ಗೆ ಕೊಟ್ಟಿವಿ ಸರ್ ಇದು. ಸರಿ.
ಎಲ್ಲ ಇಲ್ಲೇ ತಯಾರು ಮಾಡೋದಲ್ವಾ ಇದನ್ನ?
ಹಾಂ ಸರ್. ಸರ್ ಇದು ಬಂದು ಇದು ಚಾಕ್ಲೇಟ್ ಸರ್ ಇದು ಸ್ಕೋಡಾ.
ಓಕೆ, ಸ್ಕೋಡಾದವ್ರದ್ದಾ?
ಹಾಂ ಸರ್,
ಓ
ಅವರು ಸರ್ವಿಸ್ಗೆ ಒಂದೊಂದು ಚಾಕ್ಲೇಟ್ ಬಾಕ್ಸ್ ಕೊಡ್ತಾರಲ್ಲ ಸರ್, ಅವ್ರಿಗೆ ಅದು
ಹಾ, ಹೌದಾ? ಹಾ, ಇದು ಅವ್ರು ನಿಮ್ದೇ ಡಿಸೈನ್ ಎಲ್ಲ ಮಾಡಿ.
ಡಿಸೈನ್. ಇದು ಕಾನ್ಸೆಪ್ಟ್ ಎಲ್ಲ ನಮ್ಮದೇನೆ ಸರ್ ಅದು
ಹಾ,
ಸರ್.
ಓಕೆ, ಅವ್ರು ಇಷ್ಟಪಟ್ಟರು.
ಹಾಂ ಸರ್.
ನೈಸ್.
ಆಗಿದೆ ಸರ್. ಇವಾಗ ಜ್ಯುವೆಲರಿ ಸರ್ ಇದು,
ಹಾಂ,
ರಿಂಗ್ ಬಾಕ್ಸ್ ಸರ್ ಇದು, ಹೇರ್ ರಿಂಗ್ ಬಾಕ್ಸು.
ಓಕೆ. ಆ ಥರ ಬಾಕ್ಸ್ಗಳು ಎಲ್ಲ ಮಾಡ್ತೀರಾ?
ಹಾಂ ಸರ್. ಮತ್ತು ಇದು ಓಲೆ ಬಾಕ್ಸ್ ಸರ್ ಇದು.
ಹಾಂ, ಈ ಥರದ್ದು ಎಲ್ಲ ಮಾಡ್ತೀರಾ?
ಹಾಂ ಸರ್, ಜ್ಯುವೆಲರಿನೂ ಮಾಡ್ತೀವಿ ಸರ್.
ಹ್ಞೂ ಹ್ಞೂ. ರೆಡ್ ಕಲರ್ದೇನು?
ಸರ್ ಇದು ಬಂದು ಸಾರಿ ಬಾಕ್ಸ್ ಸರ್ ಇದು.
ಹಾಂ, ಸ್ಯಾರಿ ಬಾಕ್ಸ್ ಕೂಡ ಮಾಡ್ತೀರಾ?
ಹಾಂ ಸರ್.
ಓಕೆ.
ಆದರೆ ನಮಗೆ ಆರ್ಡ್ರು ಬೇರೆ ಸರ್. ಹಾಂ, ಪ್ರೀಮಿಯಂ ರೇಷ್ಮೆ ಸಾರಿ ಸರ್ ಇದು. ಬಟ್ ಆರ್ಡ್ರ್ ಬಂದು ನಮ್ಮ ಸರ್ ಕೊಡ್ತಾರೆ, ಇದನ್ನ ನಾವು ಪ್ರೊಡಕ್ಷನ್ ಮಾಡಿಕೊಡ್ತೀವಿ ಸರ್.
ಬಟ್ ಗಿಫ್ಟು, ಇನ್ವಿಟೇಷನ್ ಏನ್ ಬೇಕಾದ್ರೆ ಎಲ್ಲ ಮಾಡ್ಕೊಡ್ತೀರಾ?
ಹಾಂ ಸರ್.
ಓವರಾಲ್ ತುಂಬಾ ಮಾಡಿದೀರಾ ಈ ಥರದ್ದೆಲ್ಲ.
ಹಾಂ ಸರ್. ಸರ್ ಇದು ಇವಾಗ ಲಾಸ್ಟ್ ಟೈಮು ದಸರಾ ಗಿಫ್ಟು ಸರ್ ಇದು.
ಹಾಂ,
ಒಂದು ಕಂಪ್ನಿಯಿಂದ ರಿಟರ್ನ್ ಗಿಫ್ಟ್ ಕೊಡ್ತಾರೆ ಇವ್ರಿಗೆ.
ಕಂಪ್ನಿ ಪ್ರಾಡಕ್ಟ್ ಏನ್ ಬೇಕಾದ್ರೆ ಇಟ್ಟು
ಹಾಂ ಸರ್.
ಕಂಪ್ನಿ ಏನ್ ಹೇಳುತ್ತೆ ಆ ಥರದ್ದು ಮಾಡ್ಕೊಡ್ತೀರಾ?
ಹಾಂ ಸರ್. ಸರ್ ಮತ್ತೆ ಕಲರ್ಸ್ ಕನ್ನಡದವರು, ಕಲರ್ಸ್ ಕನ್ನಡಗೆ ನಾವು ಸೀಲ್ಡು ಕೂಡ ಮಾಡಿದ್ದೀವಿ ಸರ್, ಚಿಕ್ಕದು.
ಸರ್ ಓಕೆ, ಈ ಥರದ್ದೆಲ್ಲ ಮಾಡಕ್ಕೆ ಎಲ್ಲ ಕ್ರಿಯೇಟಿವ್ ಯಾರು, ನಿಮ್ದು ಒಂದು ಟೀಮ್ ಇದೆಯಾ, ಹೇಗೆ?
ಹಾಂ, ಟೀಮ್ ಇದೆ ಸರ್.
ಓಕೆ,
ನಮ್ಮದು 12 ವರ್ಷದಿಂದ ಜೊತೆಲಿರೋದು ಒಂದು ಟೀಮ್ ಇದೆ ಸರ್. ಆ ಟೀಮಿಂದಾಗಿ ಎಲ್ಲರೂ ಒಂದೊಂದು ಕಾನ್ಸೆಪ್ಟ್ ಮಾಡ್ತಾರೆ ಸರ್. ಬಟ್ ನಾನು ಬಂದು ಅವರು ಪ್ರೊಡಕ್ಷನ್ನು ವಿತ್ ಪ್ಲ್ಯಾನಿಂಗ್ಸ್ ಎಲ್ಲ ಬೇರೆ, ಡಿಸೈನ್ಸ್ ಎಲ್ಲ ಬೇರೆ, ಎಲ್ಲ ಒಂದೊಂದು ಕೆಲಸನ ಹಂಚ್ಕೊಂಡು ಒಟ್ಟಲ್ಲಿ ನಾವೆಲ್ಲ ಎಲ್ಲರೂ ಸೇರಿ ಕೆಲಸಕ್ಕೆ ತುಂಬ ಪ್ರಾಮುಖ್ಯತೆ ಕೊಟ್ಟು ಅದನ್ನೇ ಸರ್.
ಕ್ರಿಯೇಟಿವ್ ಬಹಳ.
ಅದಕ್ಕೋಸ್ಕರ ಅಂದರೆ ಬಾಕ್ಸ್ನ ತುಂಬ ಚೆನ್ನಾಗಿ ಕಾಣೋಕ್ಕೋಸ್ಕರ ಎಷ್ಟು ದಿವಸ ಆದರೂ ಪರವಾಗಿಲ್ಲ, ಅದನ್ನ ಪ್ರಯತ್ನ ಪಟ್ಟು ಯಾವ್ಯಾವ ಥರ ಮಾಡಬೇಕು, ಯಾವ ಆಂಗಲ್ಲು, ಯಾವ ಥರ ಸ್ಯಾಂಪಲ್ ಮಾಡಬೇಕು, ಕಸ್ಟಮರ್ಗೆ ಯಾವ ಥರ ಸ್ಯಾಟಿಸ್ಫ್ಯಾಕ್ಷನ್ ಮಾಡಬೇಕು, ಇನ್ನೂ ಯಾವ ಥರ ಕ್ರಿಯೇಟ್ ಮಾಡಬೇಕು, ಇಲ್ಲ ಸಾಕಾ, ಇನ್ನೂ ಬೇಕಾ, ಇನ್ನೂ ಯಾವ್ಯಾವ ಥರ ನಾವು ಯೋಚನೆ ಇದೆ ಎಲ್ಲ ಫುಲ್ ಆಲೋಚನೆ ಮಾಡಿ ನಾವು ಕಸ್ಟಮರ್ಗೆ ಲಾಸ್ಟಲ್ಲಿ ಸ್ಯಾಂಪಲ್ ಕೊಟ್ಟಾಗ ಕಸ್ಟಮರ್ 100% ಓಕೆ ಅನ್ಬೇಕು ಸರ್. ನಮಗೆ ಫುಲ್ಲು ನಾವು ಎಷ್ಟು ಎಫೆಕ್ಟ್ ಹಾಕಬೇಕು ಅಷ್ಟು ಎಫೆಕ್ಟ್ ಹಾಕಿ ಅದರಲ್ಲೂ ಕೂಡ ಏನರೇ ಎಕ್ಸ್ಚೇಂಜು ಬ್ಯಾಕ್ ಚೇಂಜು ಏನೇ ಇದ್ರೂ ಅದನ್ನು ಕೂಡ ಮಾಡ್ಕೊಡ್ತೀವಿ ಸರ್, ಏನು ಚಿಂತೆ ಇಲ್ಲ
ಸರ್. ಇದು ಸರ್, ಇಷ್ಟ ತನಕ ಎಲ್ಲ ತೋರಿಸಿದ್ರಿ ನಿಮ್ಮ ಕ್ರಿಯೇಟಿವ್ನೆಸ್ ಆ ಥರದ್ದನ್ನೆಲ್ಲ. ಅದು ಮೇನ್ ಇಂಪಾರ್ಟೆಂಟ್ ಪ್ರೈಸ್ ಹೆಂಗಿರುತ್ತೆ ಅನ್ನೋದು ಸಾಕಷ್ಟು ಜನರ ಪ್ರಶ್ನೆ ಆಗಿರುತ್ತೆ.
ಸರ್, ಪ್ರೈಸ್ ಅಂದರೆ ಪ್ಲೈನ್ ಬಾಕ್ಸು, ಪ್ಲೈನ್ ಬಾಕ್ಸ್ಗೆ ಒಂಥರ ಪ್ರೈಸ್ ಇರುತ್ತೆ. ಓಕೆ, ಪ್ರಿಂಟಿಂಗ್ ಬಾಕ್ಸ್ಗೆ ಒಂಥರ ಪ್ರೈಸ್ ಇರುತ್ತೆ, ಮತ್ತು ಕ್ರಿಯೇಟಿವಿಟಿಗೆ ಒಂದೊಂಥರ ಪ್ರೈಸ್ ಇರುತ್ತೆ. ಬಟ್ ಯಾವುದಕ್ಕೂ ನಮ್ಮಲ್ಲಿ ತುಂಬ ರೀಸನಬಲ್ ಪ್ರೈಸೇ ಸರ್. ನಮ್ಮಲ್ಲಿ ನಾವು ಜಾಸ್ತಿ ಅಷ್ಟು ಪ್ರೈಸು ಮಾಡಲ್ಲ. ನಮಗೆ ಅಂದರೆ ಕಸ್ಟಮರು ಒಬ್ಬರು ಒಂದು ಏನೋ ಬಂದು ಹೇಳ್ತಾರೆ, ನಮಗೆ ಸೊಲ್ಯೂಷನ್ ಕೊಡ್ತಾರೆ, ಒಂದು ಜಾಬ್ ತೊಗೊಂಡು ಬರ್ತಾರೆ, ಈ ಥರ ಕಾನ್ಸೆಪ್ಟ್ ಇದೆ ಅಂತ ಹೇಳ್ತಾರೆ. ಅಂದರೆ ಬಂದಿರೋರಿಗೆ ಮಿಸ್ ಆಗದೆ ಇರೋ ಥರ ಅವ್ರು ಏನು ಕಾನ್ಸೆಪ್ಟ್ ಇರುತ್ತೆ, ಯಾವುದೇ ಥರ ಇದ್ರೂ ಕೂಡ ಅದನ್ನ ಸಾಲ್ವ್ ಮಾಡಿ ಫುಲ್ ರೀಸನಬಲ್ಲಿ ಅವ್ರ ಕಾನ್ಸೆಪ್ಟಲ್ಲಿ ನಾವು ಬಾಕ್ಸ್ ಮಾಡಿ ಕೊಡ್ತೀವಿ ಸರ್. ಏನು ತೊಂದರೆ ಇಲ್ಲ.
ಅವ್ರಿಗೆ ಅನುಗುಣವಾಗಿ ಏನ್ ಬೇಕೋ
ಆ ಥರ ಎಲ್ಲ ಮಾಡ್ಕೊಟ್ಬಿಡ್ತೀವಿ ಸರ್.
ಅದೇ ರೀತಿಯಲ್ಲಿ ಪ್ರೈಸ್ ಇರುತ್ತೆ, ನಿರ್ದಿಷ್ಟವಾಗಿ ಅಂತ ಏನಿರಲ್ಲ.
Price. ಇಲ್ಲ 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 ಸರ್, ಇಲ್ಲ. ಅವ್ರ ಕಾನ್ಸೆಪ್ಟ್ ಯಾವ ಥರ ಇರುತ್ತೆ, ಇವಾಗ ಸಿಂಪಲ್ ಅಂದರೆ ಸಿಂಪಲ್ ಥರನೇ ರೇಟ್ ಇರುತ್ತೆ ಸರ್. ಇವಾಗ ಅವರು ತುಂಬಾನೇ ಹೈ, ಇವಾಗ ನೋಡಿ ಸರ್, ಈ ಥರ ಇದೆ ಬಾಕ್ಸು, ಇದಕ್ಕೆ ಪ್ರೈಸ್ ಒಂಥರ ಹೋಗ್ಬಿಡುತ್ತೆ. ಇದು ನೋಡಿ ಟ್ರಯಾಂಗಲ್ಲು, ಇದಕ್ಕೆ ಅಪ್ಲಯನ್ಸ್ ಪವರ್ ಜಾಸ್ತಿ ಬೇಕಾಗುತ್ತೆ, ಟೈಮಿಂಗ್ಸ್ ಜಾಸ್ತಿ ತಗೊಳುತ್ತೆ, ಇದಕ್ಕೊಂಥರ ಪ್ರೈಸು. ಇದು ಕಡಿಮೆ ಸರ್, ಇದು ಸಿಂಪಲ್. ಈ ಥರ ಅವ್ರವ್ರು ಹೇಗೆ ಇರುತ್ತೆ ಅವ್ರವ್ರ ಕಾನ್ಸೆಪ್ಟ್ ಮೇಲೆ ಪ್ರೈಸ್ ಇರುತ್ತೆ ಸರ್ ಇದು.
ಒಟ್ಟಲ್ಲಿ ಇಲ್ಲಿ ಬಂದ್ರೆ A to Z ಎಲ್ಲವೂ ಸಿಗುತ್ತೆ ಅಂತ.
100% ಸರ್. ಯಾವುದೇ ಕಾನ್ಸೆಪ್ಟ್ ಇದ್ರು, ಯಾವುದೇ ಬಾಕ್ಸ್ ಇದ್ರು ಕೂಡ ನಾವು ಇದು ಆಗಲ್ಲ ಅನ್ನೋದೇ ಇಲ್ಲ ಸರ್. ಎಲ್ಲ ಕಾನ್ಸೆಪ್ಟು ಮಾಡ್ತೀವಿ. ನಮ್ದೊಂದು ಟೀಮ್ ವರ್ಕ್ ಇದೆ ಸರ್. ಟೀಮ್ ವರ್ಕಲ್ಲಿ ಯಾವುದೂ ಫೇಲ್ ಇಲ್ಲ ಸರ್ ಇದುವರೆಗೂ. ಯಾವುದೇ ಕೆಲಸ ಬಂದ್ರು ಕೂಡ ಟೋಟಲ್ ಆಲ್ ಇನ್ ಒನ್ ಕಸ್ಟಮರ್ಗೆ ಕೆಲಸ ಮಾಡ್ಕೊಡೋಕ್ಕೆ ರೆಡಿ ಇದೀವಿ ಸರ್ ಇವಾಗ.
Main gift, invitation box.
Chocolate box, sweet box, dry fruits box, return gift, total sir.
Okay.
ಮದುವೆ ಕಾರ್ಡು, ಮದುವೆ ಕಾರ್ಡ್ಗೆ ಬಾಕ್ಸು ಎಲ್ಲ ಡಿಸೈನ್ ಮಾಡಿದ್ದೀವಿ. ಇನ್ನೂ ಒಳ್ಳೊಳ್ಳೆ ಡಿಸೈನ್ ಮಾಡೋಕ್ಕೆ ನಮಗೂ ಆಸೆ ಇದೆ. ಕಸ್ಟಮರ್ ಯಾವುದೇ ಥರ ಡಿಸೈನ್ ತೊಗೊಂಡು ಬಂದ್ರು ಕೂಡ ಮಾಡ್ಕೊಡ್ತೀವಿ. ಓಕೆನಾ ಸರ್? ನಮ್ಮ ಹತ್ರ ಒಳ್ಳೆ ಡಿಸೈನ್ ಟೀಮ್ ಇದೆ. ಕೆಳಗಡೆ ಸ್ಕ್ರೀನಲ್ಲಿ ನಮ್ಮಲ್ಲಿ ಬರಬೇಕು ಅಂದರೆ ಕೆಳಗಡೆ ಒಂದು ಸ್ಕ್ರೀನಲ್ಲಿ ನಂಬರ್ ಕೊಟ್ಟಿದ್ದೀನಿ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಮ್ಮದು ಬಂದು ಪ್ರೊಡಕ್ಷನ್ ಯೂನಿಟ್ ಬಂದು Magadi Road, Anjan theatre back side, Sun Martin school ಪಕ್ಕದಲ್ಲಿ ಸರ್, 7ನೇ ಕ್ರಾಸು, ಕೃಷ್ಣಪ್ಪ ಚೌಟ್ರಿ ಬ್ಯಾಕ್ ಸೈಡು. ಆ ನಂಬರ್ಗೆ ಕಾಲ್ ಮಾಡಿದ್ರೆ ನಾವು ರಿಸೀವ್ ಮಾಡ್ತೀವಿ ಸರ್. ಲೊಕೇಶನ್ ಇದೆ ಸರ್, ಲೊಕೇಶನ್ ಕೂಡ ಹಾಕ್ಕೊಡ್ತೀವಿ ಸರ್.
ತಮ್ಮ ಹೆಸರು ಸರ್?
ಸರ್, ನನ್ನ ಹೆಸರು Basavaraj. ಕಂಪ್ನಿ ಹೆಸರು Evolved Packaging ಸರ್. ನಮ್ಮ ಕಂಪ್ನಿ ನೇಮ್ ಬಂದು Evolved Packaging sir.
Thank you.